ತಗೋತೀರಿ ಇನ್ನು ಬರ್ಲಿ ಆತನು. ಇದಕ್ಕೆ ಹೊಳ್ಳಿ ಫೋನ್ ಹಚ್ಚಿ ಇದು ಮಾಡತ್ ಹೇಳ್ತೀರಿ, ಅವಾಗ ಹೇಳ್ತನು.
ನಮ್ಮ ಜೊತೆ ಹಿರಿಯ ವಯಸ್ಸಿನವರು ಹೋರಾಟಕ್ಕೆ ಬರ್ತಿದ್ದಾರೆ. ಕೆಸ್ತೂರ್ ಗ್ರಾಮ ಪಂಚಾಯತಿಯವ್ರು ಏನ್ ಮಾಡ್ತಾ ಇದೀರಿ ಸ್ವಾಮಿ? ಸಾರ್ವಜನಿಕರೇ, ನಾನು ಪಂಚಾಯತಿ PDOನಲ್ಲಿ ಪಂಚಾಯತಿನಲ್ಲಿ ಕೇಳಲ್ಲ, ಯಾಕಂದ್ರೆ ಅವ್ರ ಹೊಟ್ಟೆ ತುಂಬಕ್ಕೆ ಏನೇನ್ ಅಕ್ರಮ ದಾರಿಗಳು ಮಾಡ್ಬೇಕು ಮಾಡ್ಕಂತ ಅವರು ಆರಾಮಿದ್ದಾರೆ. ನೀವು ಸಾರ್ವಜನಿಕರಾಗಿ ಎಲ್ಲವನ್ನ ಕಂಡು ಕಾಣ್ದಂಗೆ, ಕೇಳು ಕೇಳದಂಗೆ, ನೋಡಿಯೂ ನೋಡ್ದಂಗೆ ಇದೀರಲ್ಲ, ಆತ್ಮಸಾಕ್ಷಿ ನಿಮಗೂ ಸತ್ತೋಗಿಯದೆ, ಕೇಳೋ ಧ್ವನಿ ಅಡಗೋಗಿಯದೆ. ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡಿದ್ರು ನಮ್ಮೂರಲ್ವೇ ಬಿಡು ಅಂತೀರಲ್ಲ, ಎಂತ ನನ್ನ ಮಗ ನಮ್ಮೋನೇ ಮಾಡಿದ್ರು ಕೊಳ್ಪಟ್ಟಿ ಹಿಡಿದು ನಿಲ್ಸ್ ಕೇಳಬೇಕಾದ ನಮ್ಮ ಕರ್ತವ್ಯ ಅಲ್ವೇ? ಆ ಕೆಲಸನ ನಾವ್ ಇವತ್ತು ಮಾಡುವ. ಏನೇನ್ ಮಾಡೋರೆಲ್ಲವನ್ನೂ ತೆರೆದಿಡ್ತೀನಿ. ಅದೇನ್ ಕ್ರಮ ಆಗ್ಬೇಕು ಇಲ್ಲೇ ಕ್ರಮ ವಹಿಸಿ. ಯಾಕಂದ್ರೆ ಒಂದು ಅರ್ಜಿಗೆ ಮಾಹಿತಿ ಕೇಳ್ಕೊಟ್ರೆ 1.5 ವರ್ಷ ತಾಲೂಕ್ ಪಂಚಾಯತಿ ಮಡಿಕಂತದೆ ಭ್ರಷ್ಟಾಚಾರ ಆಗಿದ್ರು ಅಂದ್ರೆ. ಇವ್ರು ಸಣ್ಣ ಕಳ್ಳರು, ಅವ್ರು ದೊಡ್ಡ ಕಳ್ರೆ. ಈ ಎಲ್ಲಾ ಕಳ್ಳರನ್ನ ಒಟ್ ಕಡೆ ಸೇರಿಸಿ ಮಾಡಿರೋ ಕಳ್ತನಕ್ಕೆ ಶಿಕ್ಷೆ ಕೊಡ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು ಅನ್ನಂತ ಆಗ್ರಹ ಭ್ರಷ್ಟಾಚಾರದ್ದು. ಇದಕ್ಕೂ ಮುಂದುವರೆದು ಈ ವಾರ ಹೋರಾಟವನ್ನ ಶುರು ಮಾಡಿದ್ದರಿಂದ ನನ್ಗೆ ಒಂದೇ ಕೇಳ್ತಿರೋಂಥದ್ದು, ವಾಟ್ಸ್ your demand? ಏನ್ ನಿಮ್ ಬೇಡಿಕೆ? ನಾನು ಇಷ್ಟೇ ಹೇಳ್ತಿದ್ದೀನಿ, ಅಸಮರ್ಪಕ ಕಾರ್ಯನಿರ್ವಹಣೆ ಮತ್ತೆ ವ್ಯಾಪಕ ಭ್ರಷ್ಟಾಚಾರದ ವಿರುದ್ಧ ಹೋರಾಟ. ಇನ್ ಕೆಲವರು ಕೇಳ್ತಾರೆ, ನಮ್ಮೂರ್ದು ಹೇಳು, ನಿಮ್ಮೂರ್ದು ನೀವೇ ನೋಡ್ಕೊಳ್ಳಿ ಸ್ವಾಮಿ, ಯಾವ ಕಾಮಗಾರಿ ಆಗಿದವು ಯಾವ ಕಾಮಗಾರಿ ಆಗಿಲ್ಲ. ಅಲ್ಲಿ ನಾನು ಯಾರಿಗೂ ಹೇಳಿಲ್ಲ ಯಾವ ಕಾಮಗಾರಿ ಅಂತ. ಯಾಕೆ ಹೇಳಲಿಲ್ಲ ಅಂದ್ರೆ ಇಲ್ಲಿ ಹೇಳ್ತೀನಿ, ಸುಮ್ಮನೆ ಹೇಳಿ ಪ್ರಯೋಜನ ಇಲ್ಲ. ಹೇಳಿದ್ಮೇಲೆ ಅದಕ್ಕೆ ಕ್ರಮ ತಗೊಬೇಕು, ಆ ಅಧಿಕಾರಿ ಇಲ್ಲಿ ಬರಬೇಕು, ಅವನ್ ಮುಂದೆ ಹೇಳ್ತೀನಿ. ಅದೇನ್ ಕ್ರಮ ತಗೊಂಡನು ನಿಯಮಾನುಸಾರ ಅವನ್ ಕ್ರಮ ತಗೊಳ್ಳಿ, ಲಿಖಿತವಾಗಿ ಉತ್ತರ ಇವ್ರು ಕೊಡ್ಲಿ. ಆ ಒಂದು ಉದ್ದೇಶಕ್ಕೆ ಅವ್ರು ಬರೋವರೆಗೂ ನಾನು ನನ್ನ ಮಾತುಗಳನ್ನ ನಿಲ್ಲಿಸ್ತೇನೆ. ಇನ್ನಿತರ ಯಾವುದೇ ವಿಚಾರಗಳಿದ್ರು ಹಿರಿಯರು ನಮ್ಗೆ ಮಾರ್ಗದರ್ಶನ ನೀಡಿದ್ರು ಅದನ್ನ ತೆಗೆದುಕೊಳ್ಳಿಕ್ಕೆ, ಹಿರಿಯರಾಗ್ಲಿ ಸಾರ್ವಜನಿಕರಾಗ್ಲಿ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಮತ್ತೆ ಇದೇ ಪ್ರಥಮ ಬಾರಿಗೆ ಒಂದು ಅವಕಾಶವನ್ನ ಒಂದು 10 ನಿಮಿಷಗಳ ಸಮಯದಲ್ಲಿ ಕೆಸ್ತೂರ್ ಗ್ರಾಮ ಪಂಚಾಯತಿಗೆ ನೀಡ್ತಿದ್ದೀನಿ. ಅದು ಸದಸ್ಯರಾಗ್ಬೋದು, ಅಧ್ಯಕ್ಷರಾಗ್ಬೋದು, PDO ಆಗ್ಬೋದು, ಅಥವಾ ಅಲ್ಲಿ ಕೆಲಸ ಮಾಡೋಂಥ ಕೆಲಸಗಾರರಾಗ್ಬೋದು. ಏನ್ ಅವ್ರಿಗೊಂದು ಅವಕಾಶ ಅಂದ್ರೆ, ನಾವು ನಿಮ್ಮ ಜಾತಕವನ್ನ ಬಿಚ್ಚಿಡಕ್ ಮುಂಚೆ ನೀವೇ ಬಂದು ನಾವಿಂತಿಂತ ತಪ್ಪು ಮಾಡಿದೀವಿ ಅಂತೇಳಿ ಶರಣಾದ್ರೆ ಮದ್ದೂರು ತಾಲೂಕು ರಾಜ್ಯ ರೈತ ಸಂಘ ಆ ಶರಣಾಗತಿಯನ್ನು ಸ್ವಾಗತಿಸ್ತದೆ. ಮತ್ತೆ ಅವ್ರ ಮೇಲೆ ಏನ್ ಕ್ರಮ, ಕ್ರಮದಲ್ಲಿ ರಾಜಿ ಇಲ್ಲ ಅದಂತೂ ಹೇಳ್ಬಿಡ್ತೀವಿ, ಕ್ರಮದಲ್ಲಿ ರಾಜಿ ಇಲ್ಲ, ನಿಯಮಾನುಸಾರ ಏನ್ ಕ್ರಮ ಆಗ್ಬೇಕು ಆ ಕ್ರಮ ತೆಗೆದುಕೊಳ್ಳಿಕ್ಕೆ. ಅವ್ರ ಜಾತಕ ನಾವು ಬಿಚ್ಚಿಟ್ರೆ ಅದು ಅವಮಾನ. ಸ್ವತಃ ನೀವೇ ಒಪ್ಕೊಂಡ್ಬಿಟ್ರೆ ಅದರಂತ ಘನತೆ ಕೆಲಸ ಮುಂದೆ ತಿತ್ಕೊಂಡು ಹೋದ್ರೆ ಅದರಂತಹ ಘನತೆ ಕೆಲಸ ಇನ್ನೊಂದಿಲ್ಲ. ಆ ಅವಕಾಶವನ್ನ ಮದ್ದೂರು ತಾಲೂಕು ರೈತ ಸಂಘ ಕೆಸ್ತೂರು ಗ್ರಾಮ.